Hi, hello, ನಮಸ್ತೆ. zee Kannada Newsಗೆ ಸ್ವಾಗತ. ನಾನು ಯಶೋಧ. ವೀಕ್ಷಕರೇ, ತ್ರಿವಿಕ್ರಮ್ ಬಿಗ್ ಬಾಸ್ ಮನೆಯಲ್ಲಿ ನಮ್ಮನ್ನ ರಂಜಿಸಿದಂತಹ ಅದ್ಭುತವಾದ ಅದ್ಭುತ ವ್ಯಕ್ತಿತ್ವ ಇರುವಂತಹ ಒಬ್ಬ ಸ್ಪರ್ಧಿ ಇದೀಗ ಎರಡನೇ ಸ್ಥಾನವನ್ನು ಪಡ್ಕೊಂಡು ಕನ್ನಡಿಗರ ಮನಸ್ಸನ್ನು ಗೆದ್ದು ಹೊರಬಂದಿದ್ದಾರೆ. ಇನ್ನು kannada ಇಂಡಸ್ಟ್ರಿಯಲ್ಲೂ ಕೂಡ ದೊಡ್ಡ ದೊಡ್ಡ ಸಿನಿಮಾಗಳನ್ನು ಮಾಡೋದ್ರ ಮೂಲಕ ನಮ್ಮನ್ನು ರಂಜಿಸ್ತೀನಿ ಅಂತ ಹೇಳಿ ಆಲ್ರೆಡಿ ಪ್ರಾಮಿಸ್ ಮಾಡಿದ್ದಾರೆ. ಸೊ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ತ್ರಿವಿಕ್ರಮ್ ಅವರೇ ನಮಸ್ತೆ, all the best and congratulation. ಎಲ್ಲವೂ ಕೂಡ ಎಲ್ಲವೂ ಶುಭವಾಗಿರಲಿ. ಹೇಗೆ ಅನಿಸ್ತಾ ಇದೆ ಎರಡನೇ ದಿನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದು?
Thank you so much ma'am, ನಿಮ್ಮ ಈ ಟೈಮ್ಗೆ ನೀವು ಇಲ್ಲಿ ಒಂದು ನಮ್ಮನ್ನು ಮಾತಾಡಿಸ್ತಾ ಇರೋದಕ್ಕೆ ತುಂಬಾ ಖುಷಿ ಇದೆ ಮ್ಯಾಮ್. ಅಂದರೆ ನೂರಿಪ್ಪತ್ತು ದಿನ ಅಲ್ಲಿಂದ ಆಚೆ ಬಂದಮೇಲೆ ಈ ರೆಸ್ಪಾನ್ಸ್ ನೋಡ್ತಾ ಇರೋದಕ್ಕೆ, ಆ್ಯಂಡ್ ಮನೇಲಿ ಬರ್ತಾರಂಥ ರೆಸ್ಪಾನ್ಸು, ಆಚೆ ಫ್ರೆಂಡ್ಸ್ ಕೊಡ್ತಾರಂಥ ರೆಸ್ಪಾನ್ಸು, ಇನ್ನು ಆಚೆ ನನ್ನನ್ನು ಯಾರ್ಯಾರು ವೋಟ್ ಮಾಡಿ ಗೆಲ್ಸಿದ್ದಾರೆ ಅವರೆಲ್ಲ ಮೆಸೇಜ್ ಆಗಲಿ ಕಾಲ್ ಆಗಲಿ ಮಾಡಿ ಹೇಳ್ತಾ ಇರೋದಂಥದ್ದು. ಸೊ ತುಂಬಾ ಖುಷಿ ಕೊಡ್ತಾ ಇದೆ ಮ್ಯಾಮ್.
ಓಕೆ, ನಮ್ಗೇನಪ್ಪ ಅಂದರೆ ಇಂಡಸ್ಟ್ರಿಯಲ್ಲಿ ನಿಮಗೆ ಈಗ ಯಾವ ಸೀರಿಯಲ್ ಮಾಡ್ತಾ ಇದ್ದೀರಿ, ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಸಿಗಬೇಕು, ಒಳ್ಳೊಳ್ಳೆ ಸಿನಿಮಾಗಳ ಮೂಲಕ ನೀವು ಕನ್ನಡಿಗರನ್ನು, ಕರ್ನಾಟಕದ ಜನರನ್ನು ರಂಜಿಸಬೇಕು ಅಂತ ನಮ್ಗೆ ಆಸೆ ಇದೆ. ಏನು ಡ್ರೀಮ್ ಇದೆ ಅಂತ ಹೇಳಿ ನೆಕ್ಸ್ಟ್?
ಮ್ಯಾಮ್ ಅಂದರೆ ಬ ನನಗೆ ಇಲ್ಲಿಂದ ಒಳಗೆ ಹೋಗ್ಬೇಕಾದ್ರೆ ಒಂದಷ್ಟು ಸಿನಿಮಾಗಳು ಮಾಡಬೇಕು ಆ ಥರ ಈ ಥರ ಅಂತ ಒಂದಷ್ಟು ಆಸೆಗಳನ್ನ ಇಟ್ಕೊಂಡಿದ್ವಿ.
ಹ್ಮ್
ಸೊ ಈ ವೇದಿಕೆಯಿಂದ ಇನ್ನೂ ಜನಗಳಿಗೆ ಹತ್ರ ಆಗಿದ್ದೀವಿ, ಇನ್ನೂ ಒಳ್ಳೊಳ್ಳೆ ಕತೆಗಳು ಮಾಡಬೇಕು ಅಂತ ಆಸೆ ಇದೆ.
ಹ್ಮ್
ನೋಡಬೇಕು ಡೈರೆಕ್ಟರ್ಗಳು ಯಾರ್ಯಾರು ಕರೀತಾರೆ. ಸೊ ಇನ್ನೂ ನನಗೆ ಆ ಥರದ್ದು ಯಾವುದೂ ಕಾಲ್ ಬಂದಿಲ್ಲ, ಆಫರ್ಸ್ದಾಗಲಿ ಇನ್ನೊಂದಾಗಲಿ.
ಹ್ಮ್
ಸೊ ಬಟ್ ಒಳ್ಳೊಳ್ಳೆ ಸಿನಿಮಾಗಳು ಕೊಡಬೇಕು ಅಂತಂತೂ ಒಂದು ಆಸೆ ಇದೆ. ಹ್ಞೂ
ಓಕೆ, ಬಿಗ್ ಬಾಸ್ ಮನೆಯೊಳಗೆ ಹೋದರೆ ಸಂಬಂಧಗಳ ಬೆಲೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ, ಆಹಾರದ ಬೆಲೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನೀವು ಯಾವುದರ ವ್ಯಾಲ್ಯೂವನ್ನು ಕಲಿತು ಹೊರಗೆ ಬಂದಿದ್ದೀರಾ ಅಂತ ಹೇಳಿ?
ಮ್ಯಾಮ್, ಫುಡ್ಡಿಂದಂತೂ ಫಸ್ಟೇ ವ್ಯಾಲ್ಯೂಸ್ ಗೊತ್ತಿತ್ತು, because ನಮ್ಮ ನಾವು ಬಂದಿರೋದೇ ಈ ಸ್ಟ್ರಗ್ಲಿಂಗ್ ಡೇಸ್ಗಳಿಂದ. ಸೊ ಒಂದು ಒಂದು ಮಟ್ಟಕ್ಕೆ ಊಟದ ಬೆಲೆ ನಮಗೆ ಗೊತ್ತಿತ್ತು. ಬಟ್ ರಿಲೇಷನ್ಸ್ ವ್ಯಾಲ್ಯೂ ಅನ್ನೋದು ನಮ್ಗೆ ಅಲ್ಲೋದಾಗ ಗೊತ್ತಾಯಿತು. ಈಗ ಏನಾಗುತ್ತೆ, ನಾವು ಕನಸು ಅದು ಇದು ಅಂತ ಅಂದ್ಕೊಂಡು ಮನೆಯವ್ರನ್ನ ಒಂದು ಸ್ವಲ್ಪ ಮರ್ತಿರ್ತೀವಿ. ಸೊ ಸುಮ್ಮನೆ ಓಡೋದು, ಏನು ಕೆಲ್ಸದ ಕಡೆ ಕೆಲ್ಸದ ಕಡೆ ಅಂತ ಗಮನ ಕೊಟ್ಟಿರ್ತೀವಿ. ಬಟ್ ಇಲ್ಲಿ ಇಲ್ಲೇನಾಗತ್ತೆ ಅಂತಂದರೆ ಒಂದಷ್ಟು ದಿನ ಎಲ್ಲರನ್ನೂ ಮಿಸ್ ಮಾಡ್ಕೊಂಡಿರ್ತೀವಿ. ಅಕ್ಕನಾಗಲಿ, ಭಾವನಾಗಲಿ, ನಮ್ಮಮ್ಮನಾಗಲಿ, ಇಲ್ಲಿ ಈಚೆ ಫ್ರೆಂಡ್ಸ್ಗಳನ್ನಾಗಲಿ ತುಂಬ ಮಿಸ್ ಮಾಡ್ಕೊಂಡಿರ್ತೀವಿ. ಅದ್ರ ವ್ಯಾಲ್ಯೂಸ್ ನನಗೆ ತುಂಬ ಗೊತ್ತಾಯಿತು. ಯಾಕಂದರೆ ಅದು ನಮ್ಮ ತಾಯಿ ಬಂದಾಗ ಒಂದು ಎಮೋಷ್ನಲ್ ಮೂಮೆಂಟ್ ಆಗುತ್ತೆ. ಅದಾದಾಗ ನನಗೆ ಮ್ಯಾಕ್ಸಿಮಮ್ ಗೊತ್ತಾಗಿದ್ದು, ಓ ರಿಲೇಷನ್ ತುಂಬ ಇಂಪಾರ್ಟೆಂಟು, ತಾಯಿ ಅಂತ ರೋಲ್ ತೊಗೋತಾರೆ, ಫ್ರೆಂಡ್ಸ್ಗಳೆಂಥ ರೋಲ್ ತೊಗೊಂಡಿರ್ತಾರೆ.
ಹ್ಮ್ ಹ್ಮ್
ನನಗೆ ಅವಾಗ ಆ ಟೈಮಲ್ಲಿ ನಂಗೆ ರಿಯಲೈಸ್ ಆಗಿದ್ದು.
ಓಕೆ, ಬಹಳ ಭಾವನಾತ್ಮಕವಾಗಿ ಕನ್ನಡಿಗರ ಮನಸ್ಸನ್ನ ಗೆದ್ದವರು ನೀವು.
ಹ್ಞೂ
ಯಾಕಂತ ಹೇಳಿದ್ರೆ ಕಷ್ಟದ ದಿನಗಳ ಬಗ್ಗೆ ಹೇಳ್ಕೊಂಡು ಎಲ್ಲೋ ಇದ್ವಿ, ಬೆಂಗಳೂರಂತ ಪ್ಲೇಸಿಗೆ ಬಂದು ಒಂದು ಸ್ಪೇಸ್ ಮಾಡಿಕೊಂಡು ಇಷ್ಟು ಬಂದು ನಿಂತಿದ್ರ ಬಗ್ಗೆ ಹೇಳ್ಕೊಂಡಿದ್ರಿ. ನೀವು ನಿಮ್ಮ ಜೀವನದಲ್ಲಿ ಅನುಭವಿಸಿದ ಯಾವ್ದಾದ್ರು ಒಂದು ಕಠಿಣವಾದ ಪ್ರಸಂಗವನ್ನು ಈಗ ನೆನ್ಪು ಮಾಡ್ಕೋಬೋದು. ಯಾಕಂತ ಹೇಳಿದ್ರೆ ನಿಮ್ಮ ಮಾತುಗಳನ್ನ ಈಗ ಪ್ರೆಸೆಂಟ್ ಎಲ್ಲರೂ ಕೇಳ್ತಾರೆ, ಯಾವುದೇ ಏನೇ ಹಾಕೊಂಡ್ರು ನೋಡ್ತಾರೆ, ಎಲ್ಲರೂ ಕೂಡ ಅದೊಂದು ಸ್ಫೂರ್ತಿ ಆಗಲಿ ಅಂತ ಹೇಳಿ, ಕಠಿಣವಾದ ದಿನಗಳು ಹೇಗಿತ್ತು ಅಂತ ಹೇಳಿ.
ನನಗೆ ಆ ಥರ ಈ ಥರ ಅಂತ ಏನು ಪರ್ಟಿಕ್ಯುಲರ್ ಸಿಚುಯೇಷನ್ಸ್ ಏನಿಲ್ಲ. ಬಿಫೋರ್ ಕಮಿಂಗ್ ಟು ಅಂದರೆ ಪದ್ಮಾವತಿ ಮಾಡೋದಕ್ಕಿಂತ ಮುಂಚೆ ಒಂದಷ್ಟು ಫ್ರೆಂಡ್ಸ್ಗಳೇ ನಮ್ಮನ್ನು ನೋಡ್ಕೊಂಡಿದ್ದ ಟೈಮ್ ಅದು.
ಹ್ಮ್
ಆ ಟೈಮಲ್ಲಿ ಲಿಟ್ರಲಿ ಅಂದರೆ ಅವ್ರಿಗೂ ಪಾಪ ಕಷ್ಟ ಆಗ್ತಾಯಿತ್ತು, ಸ್ಯಾಲ್ರಿಗಳು ಬರೋದು ಬರ್ತಿದ್ದಿದ್ದು ಲೇಟ್ ಆಗ್ತಾಯಿತ್ತು. ಆ ಟೈಮಲ್ಲಿ ನನ್ನನ್ನು ನೋಡ್ಕೋಬೇಕಾಗಿತ್ತು. ಸೊ ಅವತ್ತಿನ ದಿನದಲ್ಲಿ ನನ್ನ ಚೈಲ್ಡ್ಹುಡ್ ಕ್ಲಾಸ್ಮೇಟ್ಸ್ಗಳಂತ ಏನಿದ್ರು ಆ ಟೈಮಲ್ಲಿ ಒಂದಷ್ಟು ಸ್ಟ್ರಗಲ್ ಇತ್ತು. ಇನ್ನೂ ಯಾವುದೋ ಆಫರ್ಸ್ಗಳಿರಲಿಲ್ಲ, ಸೀರಿಯಲ್ಗಳು ಯಾವುದು ಮಾಡ್ತಾ ಇರಲಿಲ್ಲ, ಸಿನಿಮಾ ಯಾವುದೂ ಇರಲಿಲ್ಲ, ಯಾರೂ ನಮ್ಮನ್ನು ಕರಿತಾ ಇರಲಿಲ್ಲ. ಈ ಥರ ದಿನಗಳಲ್ಲಿ ತುಂಬ ಅನುಭವಿಸಿದ್ವಿ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು. ಲಕ್ಕಿಲಿ ಇವತ್ತೇನು ನನಗೆ ಈ ವೇದಿಕೆ ಕೊಟ್ಟಿದೆ, ಅದೆಲ್ಲೋ ಒಂದು ಮಟ್ಟಿಗೆ ಆ ರೆಕ್ಕೆ ಒಂದು ಸಿಗಲಿಲ್ಲ ಕೈಯಲ್ಲಿ, ಬಟ್ ರೆಕ್ಕೆ ಅಂತೂ ಕೊಟ್ಟಿದೆ ನನಗೆ.
ಓಕೆ.
ಸೊ ಆರೋದಕ್ಕೆ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ ಜನ ಎಲ್ಲ ಸೇರಿಕೊಂಡು.
ಅಮ್ಮನ ಸಂಭ್ರಮ ಹೇಗಿತ್ತು ಅಂತ ಹೇಳಿ, ಅಮ್ಮನ ಮಾತುಗಳೆಲ್ಲ ಕೇಳಿ ಜನ ಭಾವುಕರಾಗಿದೆ, ನನ್ನ ಮಗ ಗೆಲ್ಲಬೇಕು, ಅವ್ರು ಒಳಗೆ ಬಂದಂಥ ಸಂದರ್ಭದಲ್ಲಿ ಅವ್ರು ಇದ್ದಂಥ ರೀತಿ ನೋಡಿ ಜನ ಖುಷಿ ಪಟ್ಟಿದ್ರು. ಸೊ ಆ ಅಮ್ಮನ ಸಂಭ್ರಮ ಹೇಗಿತ್ತು, ಏನೆಲ್ಲ ಸಲಹೆಗಳು ಕೊಡ್ತಾ ಕೊಡ್ತಾ ಇದ್ದಾರೆ ಈಗ, ಯಾವ ರೀತಿ ಇತ್ತು ಮನೆಯಲ್ಲಿ ಸೆಲೆಬ್ರೇಷನ್ ಎಲ್ಲ ಅಂತ ಹೇಳಿ?
ಅಂದರೆ ತಾಯಿಗೆ ಅಷ್ಟರ ಮಟ್ಟಿಗೆ ಗೊತ್ತಾಗಲ್ಲ, ಮಕ್ಕಳ ಮಕ್ಳು ಯಾವಾಗಲೂ ಗೆಲ್ಲಬೇಕು ಗೆಲ್ಲಬೇಕು ಅನ್ನೋದೇ ಇರುತ್ತೆ. ಸೊ ಎಲ್ಲ ತಾಯಿಗೂ ಇದ್ದಿದ್ದೇನೆ ಅದು. ಸೊ ಆ ಥರ ನನ್ನ ತಾಯಿನೂ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. ಬಟ್ ರನ್ನರ್ ಅಪ್ ಆಗಿದ್ದನ್ನು ಆ್ಯಂಡ್ ಆಚೆ ಕಡೆ ಜನರುಗಳ ಪ್ರೀತಿಗಳು ಕೊಡ್ತಾ ಇರೋದನ್ನು ಅವ್ರು ನೋಡಿ ತುಂಬ ಖುಷಿಯಾಗಿದ್ದಾರೆ. That's okay, ಏನೂ ಮಾಡೋಕ್ಕಾಗಲ್ಲ, ಒಂದು ಆಟ ಅಂದಮೇಲೆ ಗೆಲುವು ಸೋಲು ಅನ್ನೋದು ಇದ್ದಿದ್ದೇನೆ. ಸ್ಪೋರ್ಟಿವ್ ಆಗಿ ತಗೋ, ಆರಾಮಾಗಿರೋ ಅಂತ. ನಾನು ಆರಾಮಾಗೇ ಇದ್ದೀನಮ್ಮ. ಸೊ ನನಗೆ ಬಿಗ್ ಬಾಸ್ ಮನೆ ಗೇಟಿಂದ ಯಾವಾಗ ಆಚೆ ಬಂದೆ, ಸೊ ಅವಾಗ ಜನ ಕಿರ್ಚಾಡಿದ್ದು ನೋಡಿ, ನನ್ನನ್ನು ಮಾತಾಡಿಸ್ತಿದ್ದಿದ್ದು ನೋಡಿ, ನಾವಿದ್ದಂಥ ರೀತಿ ನೋಡಿ ನಮಗೆ ತುಂಬಾ ಖುಷಿ ಆಯಿತು. So more than a cup ನನಗೆ ಈ ಕಾನ್ಫಿಡೆನ್ಸ್ ಕೊಡ್ತಾ ಇದ್ದಾರಲ್ಲ ಜನ, ಅಂದರೆ ನೆಕ್ಸ್ಟ್ ಬಂದು ದೊಡ್ಡ ಸಿನಿಮಾಗಳು ಮಾಡ್ಬೋದು, ನೀನು ಕೆಲಸ ಮಾಡ್ಬೋದು ಅಂತ ಕಾನ್ಫಿಡೆನ್ಸ್ ಕೊಡ್ತಾ ಇದ್ದಾರಲ್ಲ, ಇದೇ ನನಗೆ ಜಾಸ್ತಿ ಅನಿಸ್ಬಿಡ್ತು.
ಓಕೆ.
ಸೊ ಈಗ ಅದ್ರ ಮೇಲೆ ಕೆಲಸ ಮಾಡಬೇಕು ಅಂತ ಇನ್ನೂ ಜಾಸ್ತಿ ಕಾನ್ಫಿಡೆನ್ಸ್ ಬಂದಿದೆ. ಹ್ಞೂ
ತ್ರಿವಿಕ್ರಮ್ ಮತ್ತೆ ಮೋಕ್ಷಿ ಅಂತ ತುಂಬಾ ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಆಗಿದ್ದಾವೆ. ಸೊ ಆ ವಿಡಿಯೋಗಳನ್ನ, ತುಣುಕುಗಳನ್ನ ನಮಗೆ ಥ್ರಿಲ್ ಅನಿಸ್ತಿತ್ತು, ಒಳ್ಳೊಳ್ಳೆ ಹಾಡುಗಳನ್ನ ಹಾಕೊಂಡು. ಸೊ ನಿಮ್ಮಿಬ್ಬರನ್ನ ಒಟ್ಟಿಗೆ ನೋಡೋದಕ್ಕೆ ಜನ ಇಷ್ಟಪಟ್ಟಿದ್ದಾರೆ. ಅದನ್ನ ಕೇಳಿದಂಥ ಸಂದರ್ಭದಲ್ಲಿ ಹೇಗಿತ್ತು? ಅದನ್ನ ನೀವು ನೋಡಿದ್ರ? ಅಮ್ಮ ಏನಾದರೂ ಈ ಬಗ್ಗೆ ಮಾತಾಡಿದ್ರ? ಆ್ಯಂಡ್ ನೀವು ನೀವು ಮೋಕ್ಷಿ ಯಾಕೆ ಕನೆಕ್ಟ್ ಆಗಲೇ ಇಲ್ಲ ಒಬ್ರಿಗೊಬ್ರು ಅಂತ ಕೊನೆವರೆಗೂ ಏನಾದ್ರು ಮಾತಾಡಿದ್ರ ಹೊರಗೆ ಬಂದ್ಮೇಲೆ ಮೋಕ್ಷಿತ ಜೊತೆ ಫೋನ್ ಗೀನ್ ಮಾಡಿ ಅಂತ ಹೇಳಿ?
ಇಲ್ಲ, ಮೋಕ್ಷಿತ ಜೊತೆ ಇನ್ನೂ ಫೋನಲ್ಲಿ ಮಾತಾಡಿಲ್ಲ, because ಇನ್ನೂ ಯಾರ್ಯಾರ ನಂಬರೇ ಕಲೆಕ್ಟ್ ಮಾಡ್ಕೊಳಕ್ಕಾಗಿಲ್ಲ. ನನಗೆ ಆ ವೀಡಿಯೋ ನೋಡಿದಾಗ ನಗು ಬರೋದು, because ಆ ಥರ ಒಪಿನಿಯನ್ಸೇ ಇರಲಿಲ್ಲ ಒಬ್ರ ಮೇಲೆ ಒಬ್ಬರು. ಸೊ ಯಾವಾಗಲೂ ಅವ್ರಿಗೆ ನನ್ನ ಮೇಲೆ ಬೇರೆ ಒಪಿನಿಯನ್ಸೇ ಕ್ರಿಯೇಟ್ ಆಗ್ತಾಯಿತ್ತು. ಆ ವಿಷಯಗಳಿಗೆ ನಾಮಿನೇಷನ್ನು ಮತ್ತು ಜಗಳಗಳಾಗ್ತಾ ಇದ್ದಿದ್ದು. ಬಟ್ ನಮ್ಮಿಬ್ಬರ ಮಧ್ಯೆ ಅಂಥ ದೊಡ್ಡ ವೈರತ್ವ ಇದೆ ಅಂತಲೂ ಏನಿರಲಿಲ್ಲ. Hi bye, good morning, good night ಇದೇ ಥರದ್ರಲ್ಲಿ ಇರ್ತಾ ಇದ್ವಿ. ಯಾವಾಗ ಸುದೀಪಣ್ಣ ಈ ವಿಡಿಯೋ ವೀಕೆಂಡಲ್ಲಿ ತೋರಿಸಿದ್ರು, ನಮಗೆ ನಗು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ನಾವೆಲ್ಲ ಈ ಥರ ಎಲ್ಲ ಇದ್ವಾ, ಎಷ್ಟು ಚೆನ್ನಾಗಿ ಎಡಿಟ್ ಮಾಡಿದಾರೆ ನೋಡು ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ತಾಯಿ ನೋಡಿ, ಇನ್ನೇನಿದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಿದ್ದೆ ಅಲ್ವಾ ಅಂತ ಅನ್ಕೊಂಡು ಸುಮ್ಮನೆ ಆಗಿದ್ದಾರೆ ಅಷ್ಟೇ.
ಓಕೆ. ಭವ್ಯ ಅವ್ರನ್ನ ಏನಾದ್ರು ಮದುವೆ ಆಗ್ತಾರಾ ಅಂತ ಹೇಳಿದ್ರು ವಿಕ್ರಮ್ ಮುಂದಿನ ದಿನಗಳಲ್ಲಿ ಏನಾದ್ರು? ಅದೊಂದು ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಯಾಕಂದ್ರೆ ನೀವು ಇಬ್ಬ ಇದ್ದ ರೀತಿ ಹಾಗೆ ಕಾಣಿಸ್ತಿತ್ತು ನಮಗೆ, ಪ್ರೀತಿ ಇರಬಹುದು, ಇವ್ರಿಬ್ಬರಲ್ಲಿ ಲವ್ ಇರಬಹುದು ಅಂತ ಅನಿಸ್ತಾ ಇತ್ತು. ಇದ್ರ ಬಗ್ಗೆ ಹೇಳೋದಾದ್ರೆ?
ಏ ಭವ್ಯ ನನಗೆ ಸಿ ಒಂದೊಳ್ಳೆ ಕ್ಲೋಸ್ ಫ್ರೆಂಡು ಮನೆಯಲ್ಲಿ, ಈ ಬಿಗ್ ಬಾಸ್ ಮನೆಯಲ್ಲಿ ಒಂದು ಜರ್ನಿಲಿ ಒಂದು ಬ್ಯೂಟಿಫುಲ್ ಫ್ರೆಂಡ್ ಅವರು. ಮದುವೆ ಗಿದ್ವೆ ಅಂತೆಲ್ಲ ಏನಿಲ್ಲ.
ಈಗ ನಾವು ಅದನ್ನೇ ನಾನು ಯಾವಾಗಲೂ ಎಲ್ಲ ಇಂಟರ್ವ್ಯೂಸಲ್ಲೂ ಹೇಳಿದ್ದು ಅದನ್ನೇ. ಅಂದರೆ ಈ ಮ ಈ ಮನೆಗೆ ಹೋಗಿದ ತಕ್ಷಣ ನಮ್ಗೆ ಆ ಜೆಂಡರ್ ಡಿಫ್ರೆನ್ಸ್ ಗೊತ್ತಾಗಲ್ಲ. ನಮ್ಮ ಜೊತೆಗೆ ಯಾರು ಕಂಫರ್ಟಾಗಿರ್ತಾರೆ, ಸೊ ಅವ್ರ ಜೊತೆಗೆ ಆರಾಮಾಗಿ ಮಾತಾಡ್ಕೊಂಡಿರ್ತೀವಿ. ಈಗ ಭವ್ಯ ನಾನು ಮುಂಚೆಯಿಂದನೂ ಮ ಧರ್ಮಣ್ಣ, ಅನು, ಮಾನಸ ಇವರೆಲ್ಲರ ಜೊತೆಗೂ ಕ್ಲೋಸ್ ಆಗಿದ್ವಿ. ಯಾರು ಅವೆಲ್ಲ ಅವರೆಲ್ಲ ಯಾವಾಗ ಎವಿಕ್ಟ್ ಆಗೋದ್ರು ನಾವಿಬ್ರ ಜೊತೆಗೆ ಮಾತಾಡ್ಕೊಂಡು ಕೂತಿರ್ತಿದ್ವಿ ಅಷ್ಟೇ. ಒಂದು ಕಂಫರ್ಟ್ ಝೋನ್ ಅಷ್ಟೇ. ಒಂದು ಗೇಮು ಅಂತ ಬಂದರೆ ನಾನು ಅವಳು ಆಪೋಸಿಟಾಗಿ ನಿಂತಿದ್ದಿದ್ದೆ. ಆ್ಯಂಡ್ ಒಂದು ನಾಮಿನೇಷನ್ ಅಂತ ಬಂದಾಗ ಜಗಳ ಆಡಿದ್ದಿದೆ. ಈ ಪ್ರೋಸೆಸ್ ಎಲ್ಲ ಇತ್ತು. ಬಂದು ಒಂದು ಒಳ್ಳೆ ಕ್ಲೋಸ್ ಬಾಂಡಿಂಗು, ಒಂದು ಒಳ್ಳೆ ಫ್ರೆಂಡ್ಶಿಪ್ ಇತ್ತು.
ಓಕೆ
ಮದುವೆ ಗಿದ್ವೆ ಈ ಥರದ್ದೆಲ್ಲ ಏನಿಲ್ಲ.
ಓಕೆ ರಜತ್ ಮತ್ತೆ ನಿಮ್ಮದು ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು.
ಹ್ಞೂ
ನೀವಿಬ್ಬರು ತುಂಬ ಕುಚುಕು ಕುಚುಕು ಥರ ಇದ್ರಿ. ಆ ಆ ಕನೆಕ್ಷನ್ನು ಅಲ್ಲಿ ಹೋಗಿರೋದೇ ಆಟ ಆಡೋಕ್ಕೆ, ಒಬ್ರು ಗೆಲ್ಲೋದಕ್ಕೆ, ಬಟ್ ಆದರೂ ನೀವಿಬ್ಬರು ಒಬ್ರಿಗೊಬ್ರು ಸಲಹೆ ಕೊಟ್ಕೊಂಡು ಆಟ ಆಡ್ಕೊಂಡೆಲ್ಲ ಇದ್ರಿ. ಆ ಕನೆಕ್ಷನ್ ಬಗ್ಗೆ ಹೇಳೋದಾದ್ರೆ?
ಏನು ಬುಜ್ಜಿ ಬಂದಾಗ ನನ್ನನ್ನು ನನ್ನ ಆಪೋಸಿಟೇ ಅಂತಲೇ ನಾನು ಡಿಸೈಡ್ ಆಗಿಬಿಟ್ಟಿದ್ದೆ. ನನ್ನ ಆಪೋಸಿಟೇ ಬಂದಿರೋದು, ಆಪೋಸಿಟೇ ಆಡಬೇಕು ಅಂತ. ಬಟ್ ಎಲ್ಲೋ ಅವ್ರ ಆಟ ನೋಡ್ತಾ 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 ಅವ್ರು ನೇರ ನೇರವಾಗಿ ಮಾತಾಡೋದು, ಅವ್ರು ಇರೋಂಥ ರೀತಿ, ಅವ್ರ ಜಾವಿಯಲ್ಲು ನನಗೆ ಇಷ್ಟ ಆಯ್ತಾ ಹೋಯ್ತು. ಸೊ ಹಾಗಾಗಿ ನಾನು ಅವ್ರಿಗೆ ಕನೆಕ್ಟ್ ಆಗ್ತಾ ಹೋದೆ. ಎಲ್ಲೋ ಒಂಥರ ಲಾಸ್ಟ್ ಬೆಂಚರ್ಸ್ ವೈಬ್ ಕೊಡ್ತಾರಲ್ಲ ಇವರು, ಇವ್ರ ಜೊತೆಗೆ ಆರಾಮಾಗಿರ್ಬೋದು ಅಂತ. ನೆಕ್ಸ್ಟ್ ಕಟ್ ಮಾಡಿದ್ರೆ ನಾವಿಬ್ಬರು ಆಟದಲ್ಲಿ ಯಾವಾಗಲೂ ಏನು ಏನೋ ಆಪೋಸಿಟ್ ಆಪೋಸಿಟೇ ಆಡಿದ್ರು ಅಲ್ಲಿ ಆಟನೂ ಎಂಜಾಯ್ ಮಾಡ್ತಿದ್ವಿ. ಇಲ್ಲ ಆಟದಿಂದ ಮುಗಿದಿದ ತಕ್ಷಣ ಇಷ್ಟೇ ಅಲ್ವಾ ಬಾ ಮಗ ಅಂದ್ಕೊಂಡು ಲಾಸ್ಟ್ ಬೆಂಚರ್ಸ್ ಥರ ಎಲ್ಲರಿಗೂ ಕಮೆಂಟ್ ಮಾಡ್ಕೊಂಡು ಇದ್ವಿ. ಸೊ ಅದೆಲ್ಲೋ ಒಂದು ಕಡೆ ನನ್ಗೆ ಹಂಗೆ ಈ ಮನೆಯಿಂದ ಆಚೆ ಬಂದಾಗ ಕಂಟಿನ್ಯೂ ಇನ್ನೂ ಲಾಂಗ್ ವೇ ಕಂಟಿನ್ಯೂ ಮಾಡಬೇಕು ಅಂತ ಅನಿಸಿದ್ದು ಬುಜ್ಜಿದು.
ಓಕೆ
ಸೊ ಅಂಥ ಗೋಲ್ಡ್, ಅದು ಗೋಲ್ಡನ್ ಹಾರ್ಟೆಡ್ ಪರ್ಸನ್ ಅವರು. ಹ್ಞೂ
ಓಕೆ ಪಾರ್ಟಿ ಎಲ್ಲ ಜೋರಾಗಿ ನಡೀತಾ ಇದೆ ನೆನೆ ಮೊನ್ನೆ ಇಬ್ಬರು ಎರಡು ದಿನದಿಂದಲೂ ಕೂಡ. ಮೇ ಬಿ ಅವ್ರ ಜೊತೆನೇ ಪಾರ್ಟಿ ಮಾಡಿದ್ರೆ ರಜತ್ ಅವ್ರ ಜೊತೆ ಹೇಗೆ ಅಂತ ಹೇಳಿ.
ಇಲ್ಲ, ಸಿಕ್ಕಿಲ್ಲ. ನೆನ್ನೆ ಸಿಗಬೇಕಾಗಿತ್ತು, ಇವತ್ತು ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊತಾರೆ, ಇನ್ನು ಬೈತಾರೆ ಅವನು. ಸೊ ಸಿಗಬೇಕಾಗಿತ್ತು, ಸಿಕ್ಕಿಲ್ಲ. ಈ ನಿನ್ನೆ ಮೊನ್ನೆ ಬಂದಿರೋದ್ರಿಂದ, ಈ ನೂರಿಪ್ಪತ್ತು ದಿನ ಒಳಗಡೆ ಕಳೆದಿರೋದ್ರಿಂದ ತಲೆ ಏನು ಓಡ್ತಾ ಇದೆ, ಎಲ್ಲಿ ಏನಾಗ್ತಾ ಇದೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ಓಕೆ
ಸೊ ಒಂದಷ್ಟು ಇದನ್ನು ನೋಡೋದಿದೆ, ಇಂಟರ್ವ್ಯೂಸ್ಗಳನ್ನು ನೋಡೋದಿತ್ತು, ಇಂಟರ್ವ್ಯೂಸ್ ಮಾಡೋದಿತ್ತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಪ್ರಾಪರಾಗಿ ಸಿಕ್ಬಿಡೋಣ ಅವರಿಗೆ ಅಂತ ಅಷ್ಟೇ. ಹ್ಞೂ
ಓಕೆ ಸುದೀಪ್ ಸರ್ ಜೊತೆ ಹೊರಗೆ ಬಂದು ಒಂದಷ್ಟು ಡಿನ್ನರ್ ಪಾರ್ಟಿ ನಡೀತು, ಹೇಗಿತ್ತು ಅಂತ ಆ ಎಕ್ಸ್ಪೀರಿಯನ್ಸ್ ಹೇಳ್ಬಹುದಾ? ಯಾಕಂತ ಹೇಳಿದ್ರೆ ನೀವು ಬಿಡಿ ಅವ್ರ ಜೊತೆ ಇರ್ತೀರಾ, ಎಷ್ಟೋ ಜನರು ಕನಸಿರ್ತಾರೆ ಅವ್ರ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡಬೇಕು, ಒಂದು ಫೋಟೋ ತಗೊಳ್ಬೇಕು ಅಂತೇಳಿ. ಬಟ್ ನೀವೆಲ್ಲ ಅದನ್ನು ಪಡ್ಕೊಂಡು ಬಂದಿದ್ದೀರಾ ಮೊದಲಿನಿಂದಲೂ. ಅವ್ರ ಬಗ್ಗೆ, ಸರ್ ಬಗ್ಗೆ ಹೇಳೋದು, ಸರ್ ಪ್ರೀತಿಯ ಬಗ್ಗೆ ಹೇಳೋದು, ಆ್ಯಂಡ್ ನಿಮ್ಗೆ ಅವ್ರು ಕೊಡ್ತಿದ್ದಂಥ ಸಲಹೆ ಹೇಗಿತ್ತು ಅಂತಂದರೆ ಸ್ವಂತ ತಂದೆ ಏನೋ ಬುದ್ಧಿ ಹೇಳ್ತಿದ್ದಂಗೆ ನಮಗೆ ಫೀಲ್ ಆಗ್ತಾ ಇತ್ತು. ಅದನ್ನು ಅದರಲ್ಲಿ ನೀವು ಬ್ಲೆಸ್ಡ್ ಅಂತ ಹೇಳ್ಬೋದು. ಆ ಖುಷಿಯನ್ನು ಹಂಚ್ಕೊಳ್ಳೋದಾದ್ರೆ.
ಸಿ, ಅಣ್ಣನ ಬಗ್ಗೆ ನಾನು ಯಾವಾಗಲೂ ಒಂದು ಒಪಿನಿಯನ್ ಹೇಳಬೇಕು ಅಂದರೆ, he's a father material to everyone. ಅಂದರೆ ನಮ್ಮ ಸುತ್ತ ಯಾರು ಇದ್ದಾರೆ ಅವರೆಲ್ಲರಿಗೂ. And it's a great opportunity ನನಗೆ ಒಳಗಡೆ ಮಾತಾಡೋದಕ್ಕೆ, ಇದಾಗೋದಕ್ಕೆ ಸಿಕ್ಕಿದಂಥದ್ದು. ಅಣ್ಣ ಯಾವಾಗಲೂ ಎಲ್ಲರಿಗೂ, ಅಂದರೆ ನಾಟ್ ಬಯಾಸ್ಡಾಗಿ ಎಲ್ಲ ಒಬ್ರಿಗೆ ಅಂತ ಹೇಳ್ತಾರೆ, ಇಡೀ ಮನೆಗೇ ಅವರು ಕಂಟೆಸ್ಟೆಂಟ್ ಥರನೇ ಟ್ರೀಟ್ ಮಾಡೋರು. ನನ್ನನ್ನು ಸಪ್ರೇಟಾಗಿ ಯಾವತ್ತೂ ಟ್ರೀಟ್ ಮಾಡಲಿಲ್ಲ. ಇನ್ that good note ನಾನು ಯಾವಾಗಲೂ ಒಳ್ಳೊಳ್ಳೆ ಇನ್ಸ್ಪೈರ್ ಆಗೋಂಥ ಮಾತುಗಳನ್ನ ಹೇಳೋಗೋರು. ಸೊ ಅದರಿಂದ ಮೇ ಬಿ ನಾನು ಆ ಮಾತುಗಳಿಂದನೇ ಅನಿಸುತ್ತೆ ನಾನು ಕೊನೆ ತನಕ ಬರೋದಕ್ಕೆ ಹೆಲ್ಪ್ ಆಗಿದ್ದು. ಆ್ಯಂಡ್ ಡಿನ್ನರ್, ಮೊನ್ನೆ ನೈಟ್ ಡಿನ್ನರ್ಗೆ ನಾನು ಹೋಗೋಕ್ಕಾಗಿರಲಿಲ್ಲ, ನಾನು ಹನುಮು ಹೋಗಿರಲಿಲ್ಲ.
ನನ್ನ ಹನುಮನ ಲೇಟಾಗಿ ಬಿಟ್ಟರು.
ಹಾಂ ಹಾಂ
So one one and half ಅವರಲ್ಲಿ ಲೇಟಾಗಿ ಬಿಟ್ಟರು. ಸೊ ಹಾಗಾಗಿ ನಾನು ಹನುಮ ಮನೆಗೆ ಹೋಗ್ಬಿಟ್ವಿ.
ಹ್ಮ್
ಸಿಕ್ಕಿಲ್ಲ ನಾನು ಹನುಮು ಸಿಗಬೇಕು. ಹನುಮಂತು ನಾನು ರಜತೆಲ್ಲ ಒಟ್ಟಿಗೆ ಸಿಗೋಣ ಅಂತ ಪ್ಲ್ಯಾನ್ ಇದೆ.
ಓಕೆ
ಅಣ್ಣ ಯಾವಾಗ ಫ್ರೀ ಆಗ್ತಾರೆ ಅವಾಗ ಹೋಗಿ ಒಂದ್ಸತಿ ಅವ್ರ ಜೊತೆ ಡಿನ್ನರ್ ಮಾಡೋಣ ಅಂತ.
ಓಕೆ.
ಹ್ಞೂ
ಸೋಷಿಯಲ್ ಮೀಡಿಯಾದಲ್ಲಿ ಏ ಇಲ್ಲಪ್ಪ ಅವ್ರು ಚೆನ್ನಾಗಿದ್ದಾರೆ, ಒಳ್ಳೆ ಅಪಾರ್ಟ್ಮೆಂಟಲ್ಲಿದ್ದಾರೆ, ಹಾಗೆ ಹೀಗೆ ಅಂತ ಇನ್ನೊಂದು ಶುರುವಾಗಿದೆ ನಿನ್ನೆಯಿಂದ. ಏ ಅವರು ಎಕನಾಮಿಕಲಿ ಚೆನ್ನಾಗಿದ್ದಾರೆ, ಏನು ಸಮಸ್ಯೆ ಇದ್ದಂಗೆ ಕಾಣಿಸ್ತಿಲ್ಲ ಅಂತ. ಇದ್ರ ಬಗ್ಗೆ ನಿಮ್ಮ ಕ್ಲಾರಿಫಿಕೇಶನ್, ಜನರಿಗೆ ಏನೋ ಸಿಂಪತಿ ಗಿಟ್ಸ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಹೇಗೆ ಅಂತ ಹೇಳಿ ಒಂದು.
ನಾನು ಅದನ್ನೇ ಹೇಳಿದೆ, ನಾನು ಹೇಳಿದೆ ಸಿ ಯಾವಾಗ್ಲೂ ಆಗುತ್ತೆ. ಒಂದು ಅಪಾರ್ಟ್ಮೆಂಟಲ್ಲಿ ಇದ್ದಿದ ತಕ್ಷಣ ಏನಿಲ್ಲ, ಅಪಾರ್ಟ್ಮೆಂಟಿಗೆ ಅಷ್ಟೇ ಬಾಡಿಗೆ ಕಟ್ಟಬೇಕು, ಎಷ್ಟು ತಿಂಗಳು ಬಾಡಿಗೆ ಕಟ್ಟಿರಲ್ಲ ಅಂತ ನಮಗೆ ಗೊತ್ತಿರುತ್ತೆ.
ಹ್ಮ್
ನಾನು ಅದನ್ನೇ ಹೇಳಿ ಬಿಫೋರ್ ಬಿಗ್ ಬಾಸ್ ಹೌಸ್ಗೆ ಹೋಗೋಕ್ಕಿಂತ ಮುಂಚೆ ನಾಲ್ಕು ವರ್ಷ ನಾವೇನು ಸ್ಟ್ರಗಲ್ ಮಾಡಿದ್ದೀನಿ ಅಂತ ನನಗೆ ಗೊತ್ತು. ಈ ಕರೋನಾ ಬಂದಾದಮೇಲೆ ಒಂದಷ್ಟು ಆಫರ್ಸ್ಗಳಿಲ್ದಾಗ ಮನೇಲೇ ಕೂತಿದ್ದಿದ್ದೆ.
ಹ್ಮ್
ಆ್ಯಂಡ್ ಆ ಬಾಡಿಗೆ ಕೊಟ್ಟದಲ್ಲೇ ನಾನೇ ಸತಿ ಬೈಸ್ಕೊಂಡಿದ್ದೀನಿ ಓನರ್ ಹತ್ರ, ನನಗೆ ಮಾತ್ರ ಗೊತ್ತದು. ಏ ಅದನ್ನೇ
ಅಂದ್ರೆ ಬಾಡಿಗೆಲಿ ಇದ್ದೀರಾ ಅಂತ ಹೇಳ್ಬಿಡಿ ಹಾಗಾದ್ರೆ ಹನುಮಂತು.
ಬಾಡಿಗೆ ಮನೇಲಿರೋದು. ಆ್ಯಂಡ್ ಮೋರ್ ಓವರ್ ಏನಾಗುತ್ತೆ ಗೊತ್ತಾ, ಈಗ ಒಬ್ಬ ಆರ್ಟಿಸ್ಟ್ ಅಂತಂದಮೇಲೆ ಅವ್ರವ್ರದ್ದೇ ಆದಂಥದ್ದು ಒಂದು ಇದಿರುತ್ತೆ. ಸೊ ಒಂದು ಸೀರಿಯಲ್ ಮಾಡಿರ್ತೀವಿ, ಒಂದಷ್ಟು ಸಿನಿಮಾಗಳು ಮಾಡಿರ್ತೀವಿ. ಸೊ ನಾವು ಇರೋ ಜಾಗಗಳು ನೋಡಿದಾಗ, ನಾವು ಹಾಕೋ ಬಟ್ಟೆಗಳು ನೋಡಿದಾಗ ಏ ಇವ್ರಿಗೇನು ಕಷ್ಟ ಇಲ್ಲ ಅಂತ ಅನ್ಸುತ್ತೆ ಬಿಡು ಅಂತ ಅನ್ಸುತ್ತೆ. ಬಟ್ ಒಳಗಡೆ ಇರೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಅದನ್ನೆಲ್ಲ ಏನು ನನ್ನ ಸಿಂಪತಿ, ನಾನು ಕಷ್ಟದಲ್ಲಿದ್ದೀನಿ ಅಂತ ನಾನು ಹೇಳ್ಕೊಂಡು ಮಾಡೋ ಅಂಥದ್ದು ಏನಿಲ್ಲ.
ಖಂಡಿತ.
ಈಗೇನು ಜನ ಪ್ರೀತಿ ತೋರಿಸ್ತಾ ಇದ್ದಾರೆ ಅದ್ರ ಮೇಲೆ ಒಂದಷ್ಟು ಕೆಲಸಗಳು ಬರುತ್ತೆ.
ಹ್ಮ್
ಕೆಲಸ ಮಾಡ್ತಾ ಹೋದರೆ ನನಗೇನು ಬೇಕಾದಲ್ಲ ಆಸೆ ಫುಲ್ಫಿಲ್ ಆಗುತ್ತೆ ಅನ್ನೋದು ಕಾನ್ಫಿಡೆನ್ಸ್ ನನಗಿದೆ.
ಓಕೆ.
ಹ್ಞೂ
ಅಮ್ಮನ ಒಂದು ವಿಡಿಯೋ, ಪಾಪ ಅಮ್ಮಂದಿರಿಗೆ ಗೊತ್ತಾಗಲ್ಲ, ಯಾವ ಎಲ್ಲ ಅಮ್ಮಂದಿರು ಅಷ್ಟೇ, ಏನೋ ಒಂದು ಆ ಪ್ರೀತಿಲೋ ಏನೋ ಒಂದು ಮಾತಾಡ್ಬಿಡ್ತಾರೆ.
ಹ್ಞೂ
ಅಮ್ಮನ ಒಂದು ವಿಡಿಯೋ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆ ವಿಚಾರ ಅವ್ರಿಗೂ ಕೂಡ ಬೇಸರ ಆಗಿದೆ ಅಂತ ಎಲ್ಲ ಮಾತಿನ ಬರದಲ್ಲಿ ಏನೋ ಒಂದು ಹನುಮಂತು ಗೆಲ್ಬಾರ್ದಿತ್ತು, ಬೇರೆಯವ್ರು ಗೆದ್ದಿದ್ರು ಪರವಾಗಿರ್ಲಿಲ್ಲ ಅನ್ನೋ ಥರ ಹೇಳಿದ್ರು. ಅದ್ರ ಬಗ್ಗೆ ನಿಮ್ಮ ಮಾತು ಏನಾದರೂ ಹೇಳೋದು, ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡಿ, ಯಾಕಂದ್ರೆ ನಿಮಗೂ ಅದು ತೊಂದರೆ ಆಗಬಾರ್ದು, ಪಾಪ ಅವ್ರಿಗೂ ಮನಸ್ಸಿಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ.
ಎಕ್ಸಾಕ್ಟ್ಲಿ. ಸಿ ನಮ್ಮಮ್ಮ ಅವತ್ತು ಅವತ್ತು ಬಂದು ಅವ್ರು ವೀಡಿಯೋ ತೊಗೊಂಡಾಗಲೇ ಮೂರು ಗಂಟೆ ಆಗಿತ್ತು. ಇದ್ರ ಬಗ್ಗೆ ನಾನೇನು ಜಸ್ಟಿಫಿಕೇಷನ್ ಕೊಡ್ತಿಲ್ಲ, ಈ ಥರ ಮಾತಾಡ್ಬೋದಾಗಿತ್ತು, ಅವ್ರು ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಸಿ ಒಂದೇನು ಅಂತಂದರೆ ಅಲ್ಲಿ ಒರಿಜಿನಲಾಗಿ ಆಡೋರು ನಮಗೆ ಮಾತ್ರ ಗೊತ್ತಿರುತ್ತೆ ಆ ಸ್ಟೇಜ್ ಮೇಲೆ ಬಂದು ನಿಂತ್ಕೊಳ್ಳೋಕೆ ಎಷ್ಟು ಕಷ್ಟ ಇದೆ ಅಂತ.
ಹ್ಮ್
ಹನುಮಗಾಗಲಿ ನನಗಾಗಲಿ ಅಲ್ಲಿ ಕೊನೆಯ ದಿನ ವೇದಿಕೆ ತನಕ ಬರಬೇಕು ಅನ್ನೋದು ಮಾತ್ರ ಆಸೆ ಇತ್ತು. ಆ್ಯಂಡ್ ಕಪ್ಪು ಎತ್ತೋದು ಯಾರು ಅಂತ ಡಿಸೈಡ್ ಮಾಡೋದು ಜನದ ಒಪಿನಿಯನ್.
ಹೌದು.
ಆ್ಯಂಡ್ ಜನದ ಪ್ರೀತಿ ಅವನನ್ನು ಗೆಲ್ಸಿದೆ.
ಹ್ಮ್
ಅದರಲ್ಲಿ ನನ್ನ ಮಗ ಗೆಲ್ಲಬೇಕಾಗಿತ್ತು, ಇವ್ರು ಗೆದ್ದರು. ಸೊ ಆ ಥರದ್ದು ಯಾವುದು ಬಯಾಸ್ಡ್ ಒಪಿನಿಯನ್ ಬರೋಕ್ಕೆ ಚಾನ್ಸೇ ಇಲ್ಲ.
ಹ್ಮ್
ಯಾಕಂದರೆ ಹನುಮಗಾಗಲಿ ನನಗಾಗಲಿ ಆಚೆ ಏನು ನಡೀತಿದೆ ಅಂತಲೇ ಗೊತ್ತಿಲ್ವಲ್ಲ.
ಹೌದು ಹೌದು.
ನಾವು ಆ ಮನೇಲಿ ಕೊನೆ ದಿನದ ತನಕ ಉಳ್ಕೋಬೇಕು ಅಂತ ನಾವಿಬ್ಬರು ಹೊಡೆದಾಡಿರೋದು. ಆ್ಯಂಡ್ ವೈಯಕ್ತಿಕವಾಗಿ ಹನುಮು ಬೇರೆ ಥರನೇ ಪರ್ಸನ್ ಆ್ಯಂಡ್ ನಾನೇ ಬೇರೆ ಥರ ಪರ್ಸನ್.
ಹ್ಮ್
ಅವ್ನ ಸರಳತೆಯಲ್ಲಿ ಅಲ್ಲಿವರೆಗೂ ಬಂದಿರೋದು, ಅವ್ನ ಆಟದ ಟೆಕ್ನಿಕ್ಸ್ಗಳಲ್ಲಿ ಅಲ್ಲಿಂದ ಬಂದಿರೋದು.
ಹ್ಮ್
ನಾನು ಆಟ ಆಡಿಕೊಂಡು ನಂದು ಏನಿದೆ ನನ್ನ ಸ್ಟ್ರಾಟಜೀಸಲ್ಲಿ ನಾನು ಅಲ್ಲಿವರೆಗೂ ಬಂದಿದ್ದು.
ಹ್ಮ್
ನಮ್ಮಿಬ್ರಿಗೂ ಗೊತ್ತಿರುತ್ತೆ, ಪೇರೆಂಟ್ಸ್ಗಳಿಗೆ ಏನೂ ಗೊತ್ತಿರಲ್ಲ.
ಹ್ಮ್
ಈಗ if in case ನಾ ಆ ಜಾಗದಲ್ಲಿ ನಾನಿದ್ದಿದ್ದೆ ಅಂತಂದಿದ್ರೆ ಬೇರೆ ಯಾರೋ ಆ ಮಾತಂದಿರೋರು, ಇಲ್ಲ ಹನುಮಂತು ಗೆಲ್ಲಬೇಕಾಗಿತ್ತು, ತ್ರಿವಿಕ್ರಮ್ ಇವ್ರು ಗೆದ್ಬಿಟ್ರು ಅಂತ.
ಹೌದು. ಹಾ. ಹ್ಮ್
ಈ ಬಯಾಸ್ಡ್ ಒಪಿನಿಯನ್ ಅಡ್ ಎಸ್ಪೆಷಲಿ ಅಮ್ಮ ಮಗ ಗೆಲ್ಲಬೇಕು ಅನ್ನೋದು ಯಾವಾಗಲೂ ಇರುತ್ತೆ.
ಹೌದು.
ಸೊ ಆ ಬರದಲ್ಲೇ ಹೇಳಿರ್ತಾರೆ ಅಷ್ಟೇ, not intentional.
Hmm
and ನನಗೂ ಹನುಮಗ ಕಂಪೇರ್ ಮಾಡಿದಾಗ ಅಮ್ಮ ಎಷ್ಟು ಕ್ಯಾಲಿಬರ್ ಇದ್ದಾನೆ ಅಂತ ನನಗೇ ಗೊತ್ತು.
ಹ್ಮ್
ಸೊ ಅದಕ್ಕೆ ನಾನೇ ಸ್ಟೇಜ್ ಮೇಲೆ ಹೇಳಿದ್ದೀನಿ, he deserve to win that cup ಅಂತ ಅಂದ್ಬಿಟ್ಟು.
ಓಕೆ.
ಸೊ ಅಮ್ಮನ ಮಾತೆಲ್ಲ ನಾನು ಅಷ್ಟೊಂದು ತಲೆನೂ ಕೆಡ್ಸ್ಕೊಳ್ಳಲ್ಲ. ಆ್ಯಂಡ್ ಯಾರ್ಯಾರು ಕೇಳಿಸ್ಕೊತಾ ಇದ್ದೀರಾ ಅದನ್ನು ಅಷ್ಟೊಂದು ತಲೆನೂ ಕೆಡ್ಸ್ಕೋಬೇಡಿ.
ಹ್ಞೂ
ಒಂದು ಲಕ್ಷ ಅಲ್ಲ, ಎರಡು ಲಕ್ಷ ಅಲ್ಲ, ಮೂರು ಲಕ್ಷ ಅಲ್ಲ, ಎರಡು ಕೋಟಿಗೂ ಹೆಚ್ಚು ವೋಟ್ ಪಡ್ಕೊಂಡಿರೋದು ಅಷ್ಟು ಸುಲಭದ ಮಾತೇ ಅಲ್ಲ. ಕನ್ನಡಿಗರ ಮನ್ ಒಂದು ಅವ್ರು ಫ್ರೀ ಮಾಡ್ಕೊಂಡು ನಿಮ್ಗೆ ವೋಟ್ ಮಾಡ್ತಿದ್ದಾರೆ ಅಂದರೆ ನಿಮ್ಮನ್ನ ಅಷ್ಟು ಅವ್ರು ಪ್ರೀತಿ ಮಾಡ್ತಿರ್ತಾರೆ ಅಂತ ಅರ್ಥ. ಅಷ್ಟು ಎರಡು ಕೋಟಿಗೂ ಹೆಚ್ಚು ವೋಟ್ ಪಡ್ಕೊಂಡಿರೋ ಸಂಭ್ರಮ ಹೇಗಿದೆ? ಹಣ ಮುಖ್ಯ ಅಲ್ಲ, ಈ ಜನರ ಪ್ರೀತಿ ಗಳಿಸೋದು ಅಷ್ಟು ಈಸಿ ಅಲ್ಲ. ಒಬ್ಬ ಬಂದು ಸೆಲ್ಫಿ ಕೊಡು ಅಂತ ಹೇಳೋದು ಅಥವಾ ಪಕ್ಕದಲ್ಲಿ ನಿಮ್ಮನ್ನು ಮುಟ್ಟಬೇಕು ಅನ್ನೋದು, ಈ ಥರದ್ದೆಲ್ಲ ಕನಸುಗಳು ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕದ ಎಷ್ಟೋ ಜನರಿಗಿರುತ್ತೆ. ಆ ಪ್ರೀತಿನ ಗಳಿಸಿದ್ದೀರಾ, ಎಷ್ಟು ಪ್ರೌಡ್ ಫೀಲ್ ಇದೆ ಈಗ ನಿಮಗೆ ಅಂತ ಹೇಳಿ?
ಲಿಟ್ರಲಿ ಒಂದೊಂದು ಸತಿ ನಾಮಿನೇಟ್ ಆದಾಗ ಜನ ಉಳಿಸ್ತಾರೋ ಇಲ್ವೋ ಇಲ್ವೋ ಭಯ ನನಗೆ ಯಾವಾಗಲೂ ಕಾಡ್ತಾಯಿತ್ತು. ಈ ವೀಕ್ ಸರಿ ಏನಾದರೂ ಮಾಡಿದ್ದೀನ, ಇಲ್ಲ ಏನಾದರೂ ತಪ್ಪು ಮಾಡಿದ್ದೀನ, ಅಪ್ಪಿತಪ್ಪಿ ಆಚೆ ಹೋಗ್ಬಿಡ್ತೀನ. ಯಾವಾಗಲೂ ನಾಮಿನೇಟ್ ಆದಾಗ ನಮ್ಮನ್ನು ಜನ ಆಚೆ ಏನು ಇಷ್ಟಪಡ್ತಾ ಇದ್ದಾರೆ, ಇಷ್ಟಪಡ್ತಾ ಇಲ್ಲ, ಆ್ಯಂಡ್ ಎಷ್ಟನೇ ಪ್ಲೇಸಲ್ಲಿ ನಾನು ಸೇವ್ ಆಗ್ತಿದ್ದೀನಿ ಅನ್ನೋ ನೋಡಿದಾಗ ನಾವು ಏನೇನು ಮಾಡ್ತಾಯಿದ್ದೀವಿ ಅನ್ನೋದು ನಮ್ಗೆ ಅರ್ಥ ಆಗೋಗೋದು. ಈ ಥರ ಸ್ಟೇಜ್ ಮೇಲೆ ಎರಡೂವರೆ ಕೋಟಿ ಓಟು ನನಗೆ ಬಂದಿದೆ ಅಂತಂದಾಗ I am so blessed. ಎಲ್ಲರನ್ನೂ ಬಿಟ್ಟು ನಾನೇನೋ ಮಾಡಿದ್ದನ್ನು ಒಪ್ಕೊಂಡು, ಸೊ ನೀನೆಲ್ಲೋ ಸರಿ ಮಾಡಿದ್ಯಾ, ನೀನು ಕರೆಕ್ಟಾಗಿದೆಯಾ ಮನೇಲಿ, ನಿನ್ನ ವ್ಯಕ್ತಿತ್ವ ಇಷ್ಟ ಆಯಿತು, ನಿನ್ನ ಪ್ರಾಮಾಣಿಕತೆ ಇಷ್ಟ ಆಯಿತು ಅಂತೆಲ್ಲ ಜನ ಬಂದು ಆಚೆ ಹೇಳ್ಬೇಕಾದ್ರೆ ಸಾಕು, ಇದೇ ಅಲ್ವಾ, ಇದಕ್ಕೆ ಅಲ್ವಾ ನಾನು ಕೆಲಸ ಮಾಡಿದ್ದು ಅಂತ. ಆ್ಯಂಡ್ ಹನುಮು is like ಫಸ್ಟಿಂದನೂ ಅವನು, ನಾನು ಯಾವಾಗಲೂ ಹೇಳೋದು, ಅವ್ನು ಕರ್ನಾಟಕಕ್ಕೆ ಹೋಗಿಲ್ಲ ಅವನು. ಅವ್ನು ಆಡೋದು ಎಲ್ಲರಿಗೂ ಇಷ್ಟ ಆಗುತ್ತೆ, ಅವ್ನ ವ್ಯಕ್ತಿತ್ವ ಎಲ್ಲರಿಗೂ ಇಷ್ಟ ಆಗುತ್ತೆ. ಅವನಿಗೆ ಐದು ಕೋಟಿ ಬರೋದ್ರೆ ಹಾಂ ರಾ ಮೆಟೀರಿಯಲ್ ಅವನು.
ರಾ ಹ್ಮ್
ಸೊ ಅವ್ನು ಇರೋದು ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲೋ ನಮ್ಮನೆ ಮಗ ಇದ್ದಾನೆ ಅಂತ ಅನ್ಸುತ್ತೆ. ಈಗ ಆ ಎರಡಕ್ಕೂ ಕಂಪೇರ್ ಮಾಡಿದಾಗ ನಾನೇ ನಾನೇ ಹೇಳಿ ಒಪ್ಕೊಂಡಿದ್ದಿದ್ದೆ, ಹನುಮಂತು ಡಿಸರ್ವಿಂಗ್ ಇದ್ದಾನೆ, ಅವ್ನು ಗೆದ್ದಿದ್ದಾನೆ.
ಹ್ಮ್
ಆ್ಯಂಡ್ ನನಗೆ ಯಾವಾಗ ಎರಡು ಕೋಟಿ ಬಂತು, ನನಗೆ ಇಷ್ಟು ಜನ ಬಂದು ನಾನು ಒಂದು ಸತಿ ಸಿನಿಮಾ ನೋಡ್ಬಿಟ್ರೆ ಸಾಕಪ್ಪ ಅಂತ ಅನ್ನೋ ಒಂದು ಫೀಲಿಂಗ್ ಬಂತು. So I am so happy about it. ಅಂದರೆ ತುಂಬ ಜನದ ಪ್ರೀತಿಗೆ ನಾವೇನು ಕೊಡೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿವರೆಗೂ ನನ್ನನ್ನು ಕರ್ಕೊಂಬಂದುಬಿಟ್ಟಿದ್ದಕ್ಕೆ thank you so much. ಅದ್ರ ಬಗ್ಗೆ ನನಗೆ ಏನು ಎರಡು ಮಾತೇ ಇಲ್ಲ. ಹ್ಞೂ
ನನ್ಗೆ ಗೊತ್ತಿಲ್ಲ, ಜನರ ಆಸೆ, ಕರ್ನಾಟಕ ಕನ್ನಡಿಗರ ಆಸೆ, ಕಾಲನೂ ಕೂಡ ಬಂತು, ಕಂಕಣನೂ ಕೂಡ ಬಂತು. ಒಂದು ವೇಳೆ ಮೋಕ್ಷಿತ ಅವ್ರಿಗೂ ನಿಮಗೂ ಕನೆಕ್ಷನ್ ಆಯಿತು ಮುಂದಿನ ದಿನಗಳು, ಸುಮ್ಮನೆ ಹಿಂಗೆ ಕೇಳೋದು, ಜನ ಜನರ ಆಸೆನ ನಾನು ಹೇಳ್ತಾ ಇರೋದು ನಿಮಗೆ, ಅವ್ರಿಗೆ ಹೇಳೋಕ್ಕಾಗಲ್ಲ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಕೂಡ ಬಂತು, ಅವರು ಕೂಡ ಮಾ ತಮ್ಮನನ್ನು ನೋಡ್ಕೊಳ್ಳುವಂಥ ಒಬ್ಬ ವ್ಯಕ್ತಿ ವ್ಯಕ್ತಿತ್ವ ಬೇಕು ಅನ್ನೋ ಆಸೆ, ಆ ಥರ ಏನಾದ್ರು ಮುಂದಿನ ದಿನಗಳು ಆ ಕಂಕಣ ಏನಾದ್ರು ಕೂಡಿ ಬಂದರೆ ಮೋಕ್ಷಿತ ಮತ್ತು ನಿಮ್ಗೆ ಹೇಗಿರುತ್ತೆ? ಚಾನ್ಸೇ ಇಲ್ಲ ಅಲ್ಲ, ಕೇಳೋದು ಬಂದ್.
ಏ ಆ ಥರ ಎಲ್ಲ ಏನಿಲ್ಲ, ಇಲ್ಲ ಇಲ್ಲ. ನೂರಿಪ್ಪತ್ತು ದಿನ ಒಂದೇ ಮನೇಲಿದ್ದು ಕರೆಕ್ಟಾಗಿ ಕೂತ್ಕೊಂಡು ಮಾತಾಡಲಿಲ್ಲ.
ಹ್ಮ್
ಸಿ ಒಂದು ಒಳ್ಳೆ ಫ್ರೆಂಡ್ಶಿಪ್ ಅಂತೂ ಇದೆ, ಒಳಗಡೆ ಆರಾಮಾಗಿ ಮಾತಾಡ್ಕೊಂಡಂತೂ ಇದ್ವಿ.
ಹ್ಮ್
ಜಗಳ ಆಡಿದ್ರು ಅದೇನು ಮಾತಾಡಿದೀವಿ ಅದಕ್ಕೆ ಮಾತ್ರ ಕ್ಲಾರಿಫಿಕೇಷನ್ ತೊಗೊಂಡಿದ್ದೀವಿ.
ಹ್ಮ್
ಈ ಥರದ್ದೆಲ್ಲ ಇಬ್ಬರು ಮನಸ್ಸಲ್ಲೂ ಇಲ್ಲ ಆ್ಯಂಡ್ ಬರೋದು ಇಲ್ಲ. ಹ್ಞೂ
ಓಕೆ, ಯಾರು ತುಂಬ ಇರಿಟೇಟ್ ಅಂತ ಅನ್ಸಿದ್ದು ನಿಮಗೆ? ಯಾರ ಮಾತುಗಳು ಆಫ್ ಅಲ್ಲಿ ತುಂಬ ಇರಿಟೇಟ್ ಅಂತ ಅನ್ಸಿದ್ದು ನಿಮಗೆ?
ಇರಿಟೇಟ್ ಅಂತಲ್ಲ, ಕೋಪ ಬರೋದು ನಮ್ಮ ಅಕ್ಕನ ಮೇಲೆ ಮಾತಾಡ್ಬೇಕಾದ್ರೆ. ಚೈತ್ರಕ್ಕ ನಾನು ಮಾತಾಡ್ಬೇಕಾದ್ರೆ ಒಂದಷ್ಟು ಕೋಪ ಬರೋದು, but she so sweet.
ಹಾಂ, But ಅವಳು ಇರೋದೇ ಹಾಗೆ.
Irritation
ನಾನು ಅವಳ ಕ್ಲಾಸ್ಮೇಟ್ಸು. ಅವಳು ಮೊದಲು ನಿಮ್ಗೆ ಹೆಂಗೆ, ನಮಗೂ ಹಂಗೆ ಇರಿಟೇಟ್ ಮಾಡ್ತಿದ್ಲು ಅವಳು ಕಾಲೇಜಲ್ಲಿ. ನಾವು ಜ ನೀವು ಬಿಗ್ ಬಾಸ್ ಮನೇಲಿ ನೂರ ಇಪ್ಪತ್ತು ಹತ್ತತ್ರ ನೂರು ದಿನ, ನಾವು ಎರಡು ವರ್ಷ ಜಗಳಾಡಿದ್ದೀವಿ ಅವ್ರ ಜೊತೆ.
but she so sweet.
ಹಾಂ
ಏನೇ ಒಂದು ಜ್ವರ ಬಂತು, ಏನೇ ಆಯಿತು ಅಂತಂದ್ರು ಫಸ್ಟು ನೋಡಿ ಮಾತಾಡ್ತಿದ್ದಿದ್ದು ಅವರೇನೆ.
ಹಾಂ
ಬಟ್ ನಂಗೆ ಅವ್ರ ಬಗ್ಗೆ ತುಂಬ ಖುಷಿ ಇದೆ. ಆ್ಯಂಡ್ ಚೈತ್ರಕ್ಕ ಯಾವತ್ತೂ ಇರಿಟೇಷನ್ ಅಲ್ಲ, ಅವ್ರ ಮಾತು ಅವ್ರು ಯಾವಾಗ ಮಾತಾಡೋದು ನಿಲ್ಲಿಸಿ ಎಲಿಮಿನೇಟ್ ಆಗೋದ್ರಲ್ಲ, ಅವತ್ತಿಂದ ಎರಡು ವೀಕ್ ನಾನು ಬೇಜಾರು ಮಾಡ್ಕೊಂಡಿದ್ದೀನಿ, ಚೈ ಚೈತ್ರಕ್ಕ ಇದ್ದಿದ್ರೆ ಚೆನ್ನಾಗಿರೋದು, ಚೈತ್ರಕ್ಕ ಇದ್ದಿದ್ರೆ ಚೆನ್ನಾಗಿ.
ಹಾಂ ನೀವು ಗೆಲ್ಬೇಕನ್ನೋ ಆಸೆ ಅವಳಿಗೆ.
ಅವ್ರಿಗೆ ನಾನು ಗೆಲ್ಬ ಅಂದರೆ ಪ್ರಾಪರ್ ಅಣ್ಣನ ಥರನೇ ನೋಡಿದ್ರು, ನಾನು ಪ್ರಾಪರ್ ಅಕ್ಕನ ಥರನೇ ನೋಡಿದ್ದೆ ಅವ್ರನ್ನ. ನನ್ನ ವಿಷಯಗಳನ್ನೆಲ್ಲ ತುಂಬ ಶೇರ್ ಮಾಡ್ಕೊಂಡಿದ್ದೆ, ಅಕ್ಕ ಹಿಂಗೆ ಹಿಂಗೆ ಮಾಡಬೇಕು ಹಿಂಗೆ ಹಿಂಗೆ ಮಾಡಬೇಕು ಅಂತಿದ್ದೆ. ಅವ್ರು ಎಷ್ಟೋ ಆಸೆಗಳನ್ನ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ರು. ಸಿ ಒಂದು ಒಳ್ಳೆ ಕ್ಲೋಸ್ ಬಾಂಡಿಂಗ್ ಅಂತೂ ಇದೆ ಅವ್ರ ಜೊತೆಗೆ ನನಗೆ. She so sweet, irritation ಅಂತ ಎಲ್ಲ ಏನಿರಲಿಲ್ಲ. ಹ್ಞೂ
ಸೂಪರ್. ಫೈನಲಿ ಜಗದೀಶ್ ಮತ್ತೆ ನಿಮ್ಮ ಫ್ರೆಂಡ್ ಹೊರಗಡೆ ಬರ್ತಾರೆ ರಂಜಿತ್ ಅವರು. ಆ ಸಂದರ್ಭದಲ್ಲೂ ಕೂಡ ತುಂಬ ನಿಮ್ಮನ್ನ ನೆನೆಸ್ಕೊಂಡೆ ರಂಜಿತ್ ಅವರು ತುಂಬ ವಿಚಾರಗಳನ್ನ ನಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ರು. ಒಳ್ಳೆ ಇನ್ನೊಬ್ಬ ಫ್ರೆಂಡ್ ನಿಮಗೆ ಸಿಕ್ಕಿದ್ದು ರಂಜಿತ್. ಜಗದೀಶ್ ಮತ್ತೆ ರಂಜಿತ್ ಅವ್ರ ಬಗ್ಗೆ ಹೇಳೋದಾದ್ರೆ ಏನು?
ಸಿ ಜಗದೀಶ್ ಅವರು ಬೇರೆ ಬೇರೆ ವಿಷಯ. ಅಂದರೆ ಅವರು ಏನೋ ಕಂಟೆಂಟ್ ಕೊಡಬೇಕು, ಅವ್ರು ಮಾತಾಡಬೇಕು, ಅವ್ರು ಇರಬೇಕು ಅಂತ ಬಂದಂಥ ವ್ಯಕ್ತಿ. ಆ್ಯಂಡ್ ನನಗೆ ಯಾವತ್ತೂ ಕನೆಕ್ಟ್ ಆಗಲಿಲ್ಲ ನಮ್ಮ ಇವ್ರು ಜಗದೀಶ್ ಸರು. ಬಟ್ ಇವರು ಯಾರು ನನಗೆ ರಂಜಿತ್ ಕನೆಕ್ಟ್ ಆಗಿದ್ದು, ಈ ಒಂದು ಅಪೋನೆಂಟ್ ಆಗಿದ್ರು, ರಜತ್ ಥರನೇ ಅಪೋನೆಂಟ್ ಆಗಿದ್ರು ನನ್ನ ಅವರ ಮದುವೆ ಮಧ್ಯೆ ಒಂದಷ್ಟು ಬಾಂಡಿಂಗ್ ಇತ್ತು. ಸಿನಿಮಾಗಳ ಬಗ್ಗೆ ಶೇರ್ ಮಾಡ್ಕೊಂಡಿದ್ವಿ, ನಾವಿದ್ದಂಥ ರೀತಿಗಳು. ಅವರು ರೀಸೆಂಟಾಗಿ ಅವ್ರ ತಾಯಿನ ಕಳ್ಕೊಂಡಿದ್ರು ಆ ಟೈಮಲ್ಲಿ. ಸೊ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ಕ್ಲೋಸಾಗಿ ಕನೆಕ್ಟ್ ಆಗಿಬಿಟ್ವಿ. ಹದಿನೈದೇ ದಿನದಲ್ಲಿ ಸಖತ್ ಕ್ಲೋಸಾಗಿ ಕನೆಕ್ಟ್ ಆಗಿಬಿಟ್ವಿ. ಅವು ಇಬ್ಬರಲ್ಲಿ ಇದ್ದಿದ್ದು ಗೆದ್ದರೆ ಇವ್ರು ಕಪ್ ಗೆಲ್ಲಬೇಕು, ಇಲ್ಲ ನಾನು ಗೆಲ್ಲಬೇಕು ಅನ್ನೋದಿತ್ತು. ಯಾವಾಗ ಈ ಥರದ್ದೊಂದು ಇನ್ಸಿಡೆಂಟ್ ಆಗಿ ಆಚೆ ಹೋಗಿ ಆಚೆ ಹೋದರು ನನಗೆ ತುಂಬ ಬೇಜಾರಾಯಿತು. ಶೇ ಇವ್ರ ಕನ್ಸುಗಳನ್ನ ಎಲ್ಲೂ ಕಂಪ್ಲೀಟ್ ಮಾಡ್ಕೊಂಡಲ್ಲೇ ಆಚೆ ಹೋದ್ರಲ್ಲ. ಎಷ್ಟೋ ವಿಷಯಗಳನ್ನ ಮಾತಾಡಿದ್ವಿ, at least top five top six ತನಕ ಬಂದಿದ್ರೆ ಎಷ್ಟೋ ವಿಷಯಗಳು ನೆರವೇರಿರೋದು. ಆ್ಯಂಡ್ ಈ ಕ್ಯಾಲಿಬರ್ ಇತ್ತು, ಆ ವಿಷಯಗಳು ನನ್ನನ್ನು ಹಾಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿತು. ಅದಕ್ಕೆ ನಾನು ಅಷ್ಟು ಎಮೋಟ್ ಆಗಿದ್ದು. ಒಬ್ಬ ಗೆಳೆಯ ಹೋಗ್ತಿದ್ದಾನೆ ಒಂದು ಕಡೆ, ಒಂದಷ್ಟು ಕನಸುಗಳು ನನ್ಸಾಗ್ದಲೇ ಹೋಯ್ತಲ್ಲ ಅನ್ನೋದು ಬೇಜಾರಿತ್ತು ನನಗೆ ಅವತ್ತು. ಹ್ಞೂ
ಒಂದ್ ವೇಳೆ ಈಗ ತಂದೆ ಮೇ ಬಿ ನಿಮ್ಮ ತಂದೆ ನೋಡ್ತಾ ಇರ್ತಾರೆ, ಮೇ ಬಿ ವಿಸಿಬಲ್ ಇರಲ್ಲ ಅಷ್ಟೇ, ಅವರು ಅವ್ರ ಬ್ಲೆಸ್ಸಿಂಗ್ಸ್ ಇದ್ದೇ ಇರುತ್ತೆ, ನಿಮ್ಮ ಜೊತೆ ಇದ್ದಾರೆ ಅವರು, ಅವರ ಶಕ್ತಿಯಾಗಿ. ಇದಿದ್ರೆ ಯಾವ ಥರ ಸಂಭ್ರಮ ಪಡ್ತಿದ್ರು ಅಂತ ಫೈನಲಿ?
ಹಾಂ ಸಿ ಮೇಡಮ್, ಪೇರೆಂಟ್ಸ್ ಸಂಭ್ರಮಕ್ಕೆ ಬೇರೆ ಎಲ್ಲೇನೇ ಇಲ್ಲ, ಅಷ್ಟು ಖುಷಿ ಪಟ್ಟರು ಅವರು. And really I am happy for him. Like ಏನು ಅವ್ರು ಏನು ನಾನು ಏನೇ ಮಾಡಿದ್ರು ಏ ಚೆನ್ನಾಗಿ ಮಾಡಿದ್ಯಾ ಬಿಡು ಇಷ್ಟೇ ಹೇಳ್ತಾ ಇದ್ದಿದ್ದು. ಬಟ್ ಇವತ್ತಿನ ದಿವಸ ಏನಾರು ಇದ್ದಿದ್ರಿಂದ ಬಿಗ್ ಬಾಸ್ ವೇದಿಕೆಯಿಂದ ಏನಾರು ಆಚೆ ಬಂದಿದ್ರು ಕುಣಿದಾಡ್ಬಿಟ್ರು ಅವರು.
ಏನಾಗಿತ್ತು ಸರ್ ಅವ್ರಿಗೆ?
ಇಲ್ಲ, ಲಾರಿಲಿ ಆಕ್ಸಿಡೆಂಟ್ ಆಗಿದ್ದು ಅವ್ರಿಗೆ. ಅವರು ಡ್ರೈವರೇ, ನಮ್ಮ ತಂದೆ ಡ್ರೈವರ್ ಆಗಿದ್ದರು. ಸೊ ಯಾಕಂದರೆ ಗದಗ ಹತ್ರ head on head lorry to lorry accident ಆಗಿ ಅವ್ರು ಎಕ್ಸ್ಪೈರ್ ಆಗಿದ್ದು. ಹ್ಞೂ
ಚೆನ್ನಾಗಿದ್ದಂಗೆ. ಎಸ್, ಮತ್ತೆ ನಿಮ್ಮನ್ನ ಮಾತಾಡ್ಸ್ತಾ ಹೋಗ್ತೀವಿ ನಾವು ಮುಂದಿನ ದಿನಗಳಲ್ಲಿ. ನಿಮ್ ನಮ್ಗೇನು ಆಸೆ ಅಂದರೆ ಸಿನಿಮಾಗಳು ಒಳ್ಳೊಳ್ಳೆ ಅವಕಾಶಗಳು ಸಿಗಬೇಕು, ಒಳ್ಳೊಳ್ಳೆ ಪಾತ್ರಗಳು ನಿಮ್ಗೆ ಸಿಗಬೇಕು. ಸೊ ನಮ್ಮ kannada ಇಂಡಸ್ಟ್ರಿಗೆ ಇನ್ನೊಬ್ಬ ಅದ್ ಅದ್ಭುತ ಹೀರೋ ಎಂಟ್ರಿ ಆಗಬೇಕು ದೊಡ್ಡ ಮಟ್ಟದಲ್ಲಿ ಅನ್ನೋ ಆಸೆ. ಸೊ ನಿಮ್ಮ ಡ್ರೀಮು ಯಾವ ಥರ ಇದೆ? ಸಿನಿಮಾ ಅಂತ ಬಂದಾಗ ಯಾವ ಥರ ಸಿನಿಮಾಗಳನ್ನ ಮಾಡಬೇಕು ಅನ್ನೋ ಡ್ರೀಮ್ ಇದೆ? ಆ್ಯಂಡ್ ಜನರ ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ನಿಮ್ಮನ್ನು ಪ್ರೀತಿ ಕೊಟ್ಟಂಥ ಅಭಿಮಾನಿಗಳಿಗೆ, ಇಲ್ಲಿ ತಂದು ನಿಲ್ಲಿಸಿರುವಂಥ ಅಭಿಮಾನಿಗಳಿಗೆ ಆ್ಯಂಡ್ ಡ್ರೀಮ್ ಬಗ್ಗೆ ಹೇಳ್ಬಿಡಿ ಫೈನಲಿ.
ಡ್ರೀಮ್ ಅಂತಂದರೆ ನಂಗೆ ಒಳ್ಳೊಳ್ಳೆ ಕತೆಗಳು ಮಾಡಬೇಕು ಅಂತ ಆಸೆ ಇದೆ. ಆ್ಯಂಡ್ ಈಗ ಪ್ರೆಸೆಂಟ್ಲಿ ಸೂರಿ ಸರ್ ಜೊತೆಗೆ ಲಾಸ್ಟ್ ಸಿನಿಮಾ ಮಾಡಿದ್ದು. ಸೊ ಮತ್ತೆ ಅವ್ರ ಜೊತೆಗೆ ವರ್ಕ್ ಮಾಡಬೇಕು ಅಂತ ಆಸೆ ಇದೆ. ಈಗ ನಾ ಇನ್ನು ಸ್ವಲ್ಪ ದಿನದಲ್ಲಿ ಸಿಗಬೇಕು ಅವರಿಗೆ, ಪಾಪ ಅವ್ರು ಬ್ಯುಸಿ ಇದ್ದಾರೆ. ಸೊ ಆಚೆ ಬಂದಿದ ತಕ್ಷಣ ಫಸ್ಟ್ ವಿಶ್ ಮಾಡಿದ್ದು ಅವರೇನೆ, ತುಂಬ ಚೆನ್ನಾಗಿ ಆಡಿದೆ, ನನಗೆ ಖುಷಿ ಆಯಿತು ಅಂತ ಅಂದ್ಬಿಟ್ಟು. ಸೊ ಒಂದಷ್ಟು ಜನ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಬೇಕು ಅಂತಿದೆ. ಈ ಇಂಟರ್ವ್ಯೂಸ್ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಗಳಿಗೆಲ್ಲ ಹೋಗ್ತೀನಿ, ಸರ್ ಏನಾರು ಇದ್ರೆ ಚಾನ್ಸ್ ಕೊಡಿ ಅಂತ. <laughs> ಅದಾದಮೇಲೆ ಇದೇ ಪಾತ್ರ ಅದೇ ಪಾತ್ರ ಅಂತೇನಿಲ್ಲ, ಒಂದಷ್ಟು ಒಳ್ಳೆ ಪಾತ್ರಗಳು ಮಾಡಿ ಜನರು ಮನಸ್ಸಲ್ಲಿ ಉಳಿಬೇಕು ಅಂತ ತುಂಬ ಆಸೆ ಇದೆ.
Yes sir, thank you so much. Busy ನಡುವೆ ನಮಗೆ ಫ್ರೀ ಮಾಡ್ಕೊಂಡು ಟೈಮ್ ಕೊಟ್ರಿ. ಮುಂದಿನ ದಿನಗಳಲ್ಲಿ ಸಿಗ್ತಾ ಹೋಗೋಣ. Thank you so much and all the best.
ಏ thank you so much ma'am. ನಿಮ್ಮನ್ನು ತುಂಬ ಕಾಯಿಸಿದೆ. I am really sorry about it.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
Thank you so much ನಿಮ್ಮ ಟೈಮ್ ಕೊಟ್ಟು ನಮ್ಗೆ ಈ ಥರ ಇಂಟರ್ವ್ಯೂ ಮಾಡಿದ್ದಕ್ಕೆ.
Thank you so much sir.
Thank you, thank you.
Yes ವೀಕ್ಷಕರೇ, ಇದು ತ್ರಿವಿಕ್ರಮ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಹುಡುಗಿರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.